ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ ರಾಜೇಶ್, KVR Talksಗೆ ಸ್ವಾಗತ. ಇನ್ನೇನು ಫೆಬ್ರವರಿ ಮಾರ್ಚ್ ಬಂತು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಬಜೆಟ್ ಮಂಡನೆ ಆಗುತ್ತೆ. ಬಹಳಷ್ಟು ಜನ ನಲ್ಲಿ ಹೇಳ್ಕೊಳ್ಳೋದು, ಅಯ್ಯೋ ಅದೇನೋ ಅವ್ರು ಮಾಡ್ಕೋತಾರೆ ಸರ್, ಅದೇನೋ ಲೆಕ್ಕಾಚಾರ, ನಮ್ಗೇನಿದ್ರ ಲಾಭ ಇದೆ ಅದು ಮಾತ್ರ ನಾವು ನೋಡಬೇಕು ಅಂತ. ಸ್ನೇಹಿತರೆ, ಇದು ಬಹಳ ದೊಡ್ಡ ತಪ್ಪು. ಯಾಕೆ ಅಂತಂದ್ರೆ ಬಜೆಟ್ ಅನ್ನೋದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅದೆಲ್ಲ ನಮಗೆ ಸೇರಿದ್ದು, ನಮ್ಮ ಪಾತ್ರ ಇದೆ, ನಾವು ಅದರಲ್ಲಿ ಭಾಗವಹಿಸಬೇಕಾಗತ್ತೆ. ಬಜೆಟ್ ಅಂದ್ರೆ ಏನು ಅಂತಂದ್ರೆ, ಒಂದು ಮನೆ ಅಂತ ತೆಗೆದುಕೊಂಡ್ರೆ ಆ ಮನೆಗೆ ಬರುವ ಸಂಬಳದಲ್ಲಿ ಆ ಒಂದು ತಿಂಗಳಿಗೆ ಬರುವ ಆದಾಯದಲ್ಲಿ ಏನೇನು ಖರ್ಚು ಮಾಡಬೇಕು, ಯಾವುದಕ್ಕೆ ಉಳಿಕೆ ಮಾಡಬೇಕು, ಯಾವ ಸಾಲಕ್ಕೆ ಕಟ್ಟಬೇಕು, ಯಾವ ಆಸ್ತಿಯನ್ನ ಹೇಗೆ ನಿರ್ವಹಿಸಬೇಕು ಅಥವಾ ಪಡೆಯೋದಕ್ಕೋಸ್ಕರ ಹೇಗೆ ಹಣವನ್ನು ಎತ್ತಿಡಬೇಕು ಅನ್ನೋದನ್ನೆಲ್ಲ ನಾವು ಚರ್ಚೆ ಮಾಡ್ತೀವಿ. ಆ ರೀತಿ ಒಂದು ಮನೆ ನಡೆಸ್ತೀವಿ. ಅದನ್ನೇ ಒಂದು ರಾಜ್ಯಕ್ಕೆ, ಒಂದು ದೇಶಕ್ಕೆ ಹೋಲಿಸಿದಾಗ ಅದೇ ಬಜೆಟ್ ಅಂತ ಅಂದ್ಬಿಟ್ಟು. ಇದು ಏಕೆ, ಏನಿರುತ್ತೆ ಮತ್ತು ಯಾಕೆ ನಮಗೆಲ್ಲ ಇದು ಮುಖ್ಯ ಅಂತಂದ್ರೆ, ನೋಡಿ, ಈ ಬಜೆಟ್ ಅನ್ನೋದೇನಾಗುತ್ತಪ್ಪ ಅಂತಂದ್ರೆ, ಇದೆಲ್ಲ ನಾವೆಲ್ಲ ಕಟ್ಟಿರುವಂತ ತೆರಿಗೆ ಹಣವನ್ನು ನಮಗೋಸ್ಕರ ಆಯಾ ಸರ್ಕಾರಗಳು ಮಾಡುತ್ತಿರುವಂತಹ ಖರ್ಚು ಮತ್ತು ವೆಚ್ಚ. ಹಾಗಾಗಿ ನಾವು ಕೊಟ್ಟಿರುವ ಹಣ ನಮಗೋಸ್ಕರ ಅವರು ಖರ್ಚು ಮಾಡಬೇಕಾದ್ರೆ ಅದರಲ್ಲಿ ನಾವು ಖಂಡಿತ ಅದನ್ನ ಏನು ಅಂತ ತಿಳ್ಕೊಬೇಕಲ್ವಾ. ಸೊ ಮೊದಲನೇದಾಗಿ ಬಜೆಟ್ ಅಂತಂದ್ರೆ ಒಂದು ವರ್ಷ, ಅಂದ್ರೆ ಹಣಕಾಸಿನ ವರ್ಷ ಅಂತೀವಿ, ವಿತ್ತೀಯ ವರ್ಷ ಅಂತೀವಿ, ಅದು ಏಪ್ರಿಲ್ ಇಂದ ಮಾರ್ಚ್ ವರೆಗಿರುತ್ತೆ. ಅದು ಸರ್ಕಾರಗಳು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಆ ಒಂದು ಮುಂಬರುವ ವರ್ಷಕ್ಕೆ ಪ್ರತಿ ಫೆಬ್ರವರಿ ಮತ್ತು ಮಾರ್ಚ್ ನಲ್ಲಿ ಏನು ಬಜೆಟ್ ಮಂಡನೆ ಆಗುತ್ತೆ ಅದು ಮುಂಬರುವ ವಿತ್ತೀಯ ವರ್ಷಕ್ಕೆ ಸಂಬಂಧಪಟ್ಟಾಗಿರುತ್ತೆ. ಹಾಗಾಗಿ ಬಜೆಟ್ ನಲ್ಲಿ ಮಂಡನೆ ಆಗುವ ವಿಚಾರಗಳು, ಹಾಕುವ ತೆರಿಗೆಗಳು, ಬದಲಾಗುವ ತೆರಿಗೆ ವಿಧಾನಗಳೆಲ್ಲವೂ ಕೂಡ ಏಪ್ರಿಲ್ 1ರಿಂದ ಜಾರಿಯಾಗ್ತಾ ಇರುತ್ತವೆ. ಹಾಗಾಗಿ ಸರ್ಕಾರಗಳು ಯಾಕೆ ಫೆಬ್ರವರಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ಮಾರ್ಚ್ ಅಲ್ಲಿ ರಾಜ್ಯ ಸರ್ಕಾರ ಮಾಡ್ತವೆ ಅಂತಂದ್ರೆ, ಸಂವಿಧಾನ ಅಂತ ಇದೆ ನಮಗೆ. ನಮ್ಮ ದೇಶ ನಡೀತಾ ಇರೋದು ಆ ಸಂವಿಧಾನದ ಆಧಾರದ ಮೇಲೆ. ಸಂವಿಧಾನದಲ್ಲಿ ಏನ್ ಹೇಳುತ್ತಪ್ಪ ಅಂತಂದ್ರೆ, ಸರ್ಕಾರಗಳು ವಿತ್ತೀಯ ವರ್ಷಕ್ಕೆ ಮುಂಚೆ ಸಂಬಂಧಪಟ್ಟ ವಿಧಾನಸಭೆ ಇರ್ಬೋದು ಮತ್ತು ಲೋಕಸಭೆ ಇರ್ಬೋದು, ಅಲ್ಲಿ ಆ ಒಂದು ಬಜೆಟ್ ಅನ್ನ ಮಂಡನೆ ಮಾಡಿ ಅದನ್ನ ಅಪ್ರೂವ್ ಮಾಡಿಸ್ಕೋಬೇಕು. ಇಲ್ಲ ಅಂತಂದ್ರೆ ಏಪ್ರಿಲ್ 1ರಿಂದ ಆಯಾ ಸರ್ಕಾರಗಳು ಒಂದು ಪೈಸೆ ಕೂಡ ಅವರು ಖರ್ಚು ಮಾಡೋದಕ್ಕೆ ಆಗೋದಿಲ್ಲ. ಒಂದು ಪೈಸೆ ಖರ್ಚು ಮಾಡಕ್ ಆಗಲ್ಲ ಅಂತಂದ್ರೆ ಸರ್ಕಾರ ಸ್ಟ್ಯಾಂಡ್ ಸ್ಟಿಲ್ ಆಗುತ್ತೆ, ಅವರು ಏನು ನಡೆಸೋದಕ್ಕೆ ಆಗಲ್ಲ. ಹಾಗಾಗಿ ಎಲ್ಲಾ ಸರ್ಕಾರಗಳು ಫೆಬ್ರವರಿ ಮತ್ತು ಮಾರ್ಚ್ ಅಲ್ಲಿ ಬಜೆಟ್ ಮಂಡನೆ ಮಾಡ್ತವೆ, ಅದರದ್ದು ಅನುಮೋದನೆಯನ್ನು ಪಡಿತವೆ. ಇನ್ನು ಚುನಾವಣೆ ಇರುವಂತಹ ವರ್ಷಗಳಲ್ಲಿ ಏನ್ ಹೇಳ್ತಾರೆ, ವೋಟ್ ಆನ್ ಅಕೌಂಟ್ ಅಥವಾ ಲೇಖಾನುದಾನ ಅಂತಂದ್ರೆ ಆ ವರ್ಷಕ್ಕೆ ಆ ಚುನಾವಣೆಯಾಗಿ ಹೊಸ ಸರ್ಕಾರಗಳು ಬರುವಾಗ ಬರುವಷ್ಟು ಕಾಲಾವಧಿವರೆಗೆ ಇದನ್ನೇನು ಮಾಡ್ತಾರೆ, ಬಜೆಟ್ ಅನ್ನ ಅಪ್ರೂವಲ್ ತಗೋತಾರೆ ಮತ್ತು ಖರ್ಚು ವೆಚ್ಚ ಮಾಡ್ತಾರೆ. ಇದು ನೋಡಿ ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಬಜೆಟ್ ಅಲ್ಲಿ ನಮಗೆ ಸರ್ಕಾರಗಳಿಗೆ ಅಧಿಕಾರ ಇಲ್ಲ ಖರ್ಚು ಮಾಡೋದಕ್ಕೆ ಅಂತಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ಅವರಿಗೆ ಸಂಪೂರ್ಣವಾಗಿ ಫ್ರೀ ಹ್ಯಾಂಡ್ ಇಲ್ಲ.
ಅಂತ ಅಂದ್ಬಿಟ್ಟು. ಅಂದ್ರೆ ಅವರು ಕೂಡ ಒಂದು ಕಾನೂನಿನ ಚೌಕಟ್ಟಿನಲ್ಲೇ ದುಡ್ಡನ್ನ ಪಡಿತಾರೆ ಮತ್ತು ಖರ್ಚು ಮಾಡ್ತಾರೆ. ಇನ್ನು ಮೊದಲನೇದಾಗಿ ಬಜೆಟ್ ಅಲ್ಲಿ ಏನಿರುತ್ತಪ್ಪ ಅಂತಂದ್ರೆ ಎರಡು ರೀತಿ ಇರುತ್ತೆ. ಒಂದು ಪ್ರಾಫಿಟ್ ಅಂಡ್ ಲಾಸ್ ಅಂತ ಹೇಳ್ತೀವಿ ಮತ್ತು ಇನ್ನೊಂದು ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ತೀವಿ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತಂದ್ರೆ ಆಯಾ ವರ್ಷದಲ್ಲಿ ಸರ್ಕಾರಗಳಿಗೆ ಬರುವ ಆದಾಯಗಳೇನು, ಅದು ತೆರಿಗೆ ಇರ್ಬೋದು, ವಿವಿಧ ರೀತಿಯ ತೆರಿಗೆಗಳಿರ್ಬೋದು, ಗ್ರಾಂಟ್ಸ್ ಇರ್ಬೋದು, ಸಾಲಗಳಿರ್ಬೋದು, ಅದೆಲ್ಲವೂ ಕೂಡ ನಾವು ಆದಾಯ ಅಂತ ಇದು ಮಾಡ್ತೀವಿ. ಆದಾಯ ಅನ್ನೋದು ಸರಿಯಾದ ವರ್ಡ್ ಅಲ್ಲ, ರಿಸಿಪ್ಟ್ಸ್ ಅಂತ ಹೇಳ್ಬೋದು, ಸ್ವೀಕೃತಿಗಳು ಅಂತ ಅಂದ್ಬಿಟ್ಟು. ಇನ್ನು ಅದನ್ನು ಯಾವುದರ ಮೇಲೆ ಖರ್ಚು ಮಾಡ್ತಾ ಇದ್ದಾರೆ ಅನ್ನೋದನ್ನ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಇರುತ್ತೆ. ಇನ್ನು ಖರ್ಚುಗಳು ಅಂತ ಬಂದಾಗ ಸರ್ಕಾರ ನಡೆಸೋದಕ್ಕೆ ಆಗುವಂತಹ ಖರ್ಚು ವೆಚ್ಚಗಳು, ಸಂಬಳ, ಸಾರಿಗೆ, ಭತ್ಯೆ ಅದಿರ್ಬೋದು. ಇನ್ನು ಮತ್ತು ರೋಡು, ಬ್ರಿಡ್ಜು, ಏರ್ಪೋರ್ಟ್ಗಳು ಈ ತರ ಮಾಡುವಂತಹದ್ದಿರ್ಬೋದು. ಮತ್ತು ಸರ್ಕಾರಗಳು ಮಾಡಿರುವಂತಹ ಸಾಲಕ್ಕೆ ಬಡ್ಡಿ ಕಟ್ಟೋದು. ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರ ಮತ್ತು ವಿದೇಶಿ ಬ್ಯಾಂಕ್ಗಳಿಂದ ಕೂಡ ಸಾಲವನ್ನು ಪಡಿತವೆ, ಅದಕ್ಕೆ ಅವರು ಬಡ್ಡಿ ಮತ್ತು ಅಸಲನ್ನ ವಾಪಸ್ ಕೊಡಬೇಕಾಗುತ್ತೆ. ಇದು ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಹೇಳ್ತಾ ಹೋಗ್ತೀವಿ. ಇನ್ನು ಬ್ಯಾಲೆನ್ಸ್ ಶೀಟ್ ಅಲ್ಲಿ ಏನಪ್ಪಾ ಅಂತಂದ್ರೆ ನಾವು ನಿರ್ವಹಿಸುವಂತಹ ಅಥವಾ ಈ ಒಂದು ಖರ್ಚಿನಿಂದ ನಾವು ಕ್ರಿಯೇಟ್ ಮಾಡುವಂತ ಅಸೆಟ್ಗಳು ಯಾವುದು ಅನ್ನೋದು, ಅದು ನಮ್ಮ ದೇಶದಲ್ಲಿ ಆಗುವಂತಹ ಮೂಲಭೂತ ಸೌಕರ್ಯಗಳಿರ್ಬೋದು, ಸ್ಯಾಟಲೈಟ್ಸ್ ಇರ್ಬೋದು, ಟ್ರೈನ್ಸ್ ಇರ್ಬೋದು, ರೈಲ್ವೆ ನಿಲ್ದಾಣ ಮತ್ತು ಡಿಫೆನ್ಸ್ಗೋಸ್ಕರ ಮಾಡುತ್ತಿರುವಂತಹ ಖರ್ಚು ವೆಚ್ಚಗಳು, ಇವೆಲ್ಲವನ್ನು ಸೇರಿ ನಾವು ಅಲ್ಲಿರ್ತೀವಿ. ಮತ್ತು ನಾವೇನಾದ್ರೂ ಸಾಲ ಪಡೆದಿದ್ರೆ ಅದು ಕೂಡ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಮಾಡ್ತಾ ಹೋಗ್ತೀವಿ. ಇನ್ನು ಸರ್ಕಾರಗಳ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ಅವು ವ್ಯಾಪಾರಕ್ಕೋಸ್ಕರ ಇಲ್ಲ ಅಂತಂದ್ರೆ ಅವಕ್ಕೆ ಬರುವಂತ ಆದಾಯನ ಉಳಿಸ್ಕೋಬೇಕಾಗಿಲ್ಲ, ಅವರು ಯಾವಾಗ್ಲೂ ಸಮಾಜಮುಖಿ ಮತ್ತು ಸಮಾಜಕ್ಕೋಸ್ಕರ ಹೆಚ್ಚು ಖರ್ಚುಗಳನ್ನು ಮಾಡಬೇಕಾಗತ್ತೆ. ಹಾಗಾಗಿ ಅವರು ಕೊರತೆ ಬಜೆಟ್ ಅನ್ನೇ ಸರ್ಕಾರಗಳು ನೀಡ್ತಾ ಹೋಗ್ತಾರೆ. ಹಾಗಾಗಿ ಬರುವ ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡ್ತಾ ಹೋಗ್ತಾರೆ. ಯಾಕೆಂತಂದ್ರೆ ಅವರು ಸಮಾಜವನ್ನ ಅಥವಾ ದೇಶವನ್ನ ಕಟ್ಟುವ ಕೆಲಸವನ್ನ ಮಾಡಬೇಕಾಗುತ್ತೆ. ಹಾಗಾದ್ರೆ ಅವರು ಮಾಡುವಂತ ಎಲ್ಲವೂ ನಿಜವಾಗುತ್ತಾ ಅಂತಂದ್ರೆ ಇದು ಒಂದು ಅಂದಾಜು ಪಟ್ಟಿ ಮಾತ್ರ. ಹಾಗಾಗಿ ಅವರೊಂದು 100 ರೂಪಾಯಿ ಬರುತ್ತೆ ಅಂತ ಹೇಳಿದ್ರೆ ಆ 100 ರೂಪಾಯಿ ಬರಲೇಬೇಕಂತಿಲ್ಲ, ಅದಕ್ಕಿಂತ ಹೆಚ್ಚು ಕಡಿಮೆ ಬರ್ಬೋದು. ಅವರು 100 ರೂಪಾಯಿ ಖರ್ಚು ಮಾಡ್ತೀವಿ ಅಂತಂದಾಗ ಅಷ್ಟನ್ನೇ ಖರ್ಚು ಮಾಡಬೇಕಾಗಿಲ್ಲ, ಅದಕ್ಕಿಂತ ಹೆಚ್ಚು ಕಡಿಮೆ ಖರ್ಚು ಮಾಡ್ಬೋದು. ಇನ್ನು ನಮ್ಮ ದೇಶದ ಮೊದಲ ಬಜೆಟ್ ಏನಾಯ್ತಪ್ಪ ಅಂತಂದ್ರೆ 1859ರಲ್ಲಿ ಜೇಮ್ಸ್ ವಿಲಿಯಂ ಅನ್ನೋರು ಮಾಡ್ತಾರೆ. ಅದಾದ ನಂತರ ಸ್ವಾತಂತ್ರ್ಯ ನಂತರ ಭಾರತದಲ್ಲಿ 1947ರಲ್ಲಿ ಷಣ್ಮುಗಂ ಚೆಟ್ಟಿ ಅನ್ನೋರು ಮೊದಲ ಬಜೆಟ್ ಅನ್ನ ಮಾಡ್ತಾರೆ. ಅದು ಕೇವಲ 200 ಕೋಟಿ, 197 ಕೋಟಿ ರೂಪಾಯಿಗಳು. ಆದರೆ 24-25ನೇ ಸಾಲಿಗೆ ನೋಡಿದಾಗ 40 ಲಕ್ಷ ಕೋಟಿಯ ಬಜೆಟ್ ಅನ್ನ ನಾವು ತಲುಪಿದೀವಿ. ಸ್ನೇಹಿತರೆ, ಒಂದು ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾವ ಸರ್ಕಾರ ಕೂಡ ಯಾವುದೇ ಯೋಜನೆಗಳನ್ನು ಮಾಡೋದಕ್ಕೆ ಹಣವನ್ನ ಪ್ರಿಂಟ್ ಮಾಡಿ ಮನಸ್ಸೋ ಇಚ್ಛೆ ಅವರು ಖರ್ಚು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಕೊಟ್ಟಿರುವ ತೆರಿಗೆ ಹಣದಲ್ಲಿ ಮಾತ್ರ ಅವರು ಒಂದು ಲೆಕ್ಕಾಚಾರದ ಅಡಿ ಅವರು ಖರ್ಚು ಮಾಡಬೇಕಾದ್ರೆ ಖಂಡಿತವಾಗ್ಲೂ ನಮಗೆ ಅಧಿಕಾರ ಇದೆ ಅಥವಾ ನಮಗೆ ಒಂದು ಜವಾಬ್ದಾರಿ ಇದೆ ಅಲ್ವಾ ನಾವು ತಿಳ್ಕೊಳ್ಳೋಬೇಕಾಗಿರೋದು. ನಾನು ಏನು ಹೇಳಕ್ಕೆ ಬಯಸ್ತಾ ಇದ್ದೀನಪ್ಪ ಅಂದರೆ, ಸರ್ಕಾರಗಳು ಯಾವುದೇ ರೀತಿ ಘೋಷಣೆಗಳನ್ನು ಮಾಡಿದಾಗ, ಅಂದರೆ ಯಾವುದೊಂದು ಬ್ರಿಡ್ಜ್ ಕಟ್ತೀವಿ, ರೋಡ್ ಕಟ್ತೀವಿ ಅಂತ ಅಂದಾಗಲೇ ಆಗಿರ್ಬೋದು, ಅಥವಾ ಉಚಿತವಾಗಿ ನಾವು ಕೊಡ್ತೀವಿ ಅಂತ ಅಂದಾಗಲೂ ಕೂಡ ನೀವು ಒಂದನ್ನು ಮನಸ್ಸಲ್ಲಿ ಇಟ್ಕೋಬೇಕು, ಅವರು ಎಲ್ಲಿಂದ ಹೊರಗಡೆಯಿಂದ ತರ್ತಾ ಇಲ್ಲ, ಆ ಸರ್ಕಾರಗಳು ಪ್ರಿಂಟ್ ಮಾಡ್ತಾ ಇಲ್ಲ, ಅಥವಾ ಆ ಸರ್ಕಾರದ ಹೇರಳವಾದ ಹಣ ಇಲ್ಲ.
ಇಟ್ಕೊಂಡು ಖರ್ಚು ಮಾಡ್ತಾ ಇದ್ದಾರೆ ಅಂತಲ್ಲ, ನಾವು ಕೊಟ್ಟಂಥ ಹಣದಲ್ಲಿ ಅವರು ಅದನ್ನು ಹಂಚ್ತಾ ಇದ್ದಾರೆ. ಹಾಗಾಗಿ ನಮಗೆ ಜವಾಬ್ದಾರಿ ಇದೆ, ಆ ರೀತಿ ನಾವು ಕೊಟ್ಟಂಥ ತೆರಿಗೆ ಹಣ ಎಷ್ಟು ಜವಾಬ್ದಾರಿಯುತವಾಗಿ ಸರ್ಕಾರಗಳು ಖರ್ಚು ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ನಮ್ಮೆಲ್ಲರ ಇನ್ನೊಂದು ಆಲೋಚನೆ ಏನಪ್ಪ ಅಂದರೆ, ನಾನು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇಲ್ಲ, ನಾನು GST ಕಟ್ತಾ ಇಲ್ಲ, ನನಗೇನು, ನನಗೆ ಫ್ರೀಯಾಗಿ ಬಂದರೆ ಸಾಕು ಅಂತ ನಾವು ಅನ್ಕೋತಾ ಇದ್ದೀವಿ. ದಯವಿಟ್ಟು ಆ ಒಂದು ಮನೋಭಾವದಿಂದ ಹೊರಗೆ ಬನ್ನಿ. ಯಾಕೆಂತಂದರೆ ನಾವೆಲ್ಲರೂ GST ಕಟ್ತಾ ಇದ್ದೀವಿ, ಇನ್ಕಮ್ ಟ್ಯಾಕ್ಸ್ 7% ಕಟ್ತಾ ಇರ್ಬೋದು, ಇತರೆ ಮೂಲಗಳಿಂದ ರೋಡ್ ಟ್ಯಾಕ್ಸ್ ಇರ್ಬೋದು, ಕಸ್ಟಮ್ ಡ್ಯೂಟಿ ಇರ್ಬೋದು, ಆ ಥರ ಹತ್ತು ಹಲವಾರು ರೀತಿಗಳಿಂದ ನಾವು ಕಟ್ಟುವ ಪ್ರತಿಯೊಂದು ರೂಪಾಯಿನೂ ಸರ್ಕಾರಕ್ಕೆ ಹೋಗ್ತಾ ಇದೆ ಮತ್ತು ಸರ್ಕಾರ ನಮಗೋಸ್ಕರ ಅದನ್ನು ಖರ್ಚು ಮಾಡ್ತಾ ಇದೆ. ಇನ್ನು ಜವಾಬ್ದಾರಿಯುತ ಸರ್ಕಾರ ಇದ್ದಾಗ ಮಾತ್ರ ದೇಶ ಕಟ್ಟುವಂತಹ ಸಮಾಜಮುಖಿ ಖರ್ಚುಗಳನ್ನು ಮಾಡ್ತಾ ಹೋಗ್ತಾರೆ. ಯಾರು ದುಂದು ವೆಚ್ಚ ಮಾಡ್ತಾರೆ, ಹೆಚ್ಚು ಸಾಲ ಮಾಡಿದಾಗ ಏನಾಗುತ್ತೆ, ಅಲ್ಟಿಮೇಟ್ಲಿ ಅದು ನಮ್ಮ ತಲೆ ಮೇಲೆ ಬರುತ್ತೆ ಆಗ, ಮತ್ತು ನಾವು ಅದಕ್ಕೆ ಹೊಣೆ ಆಗ್ತಾ ಹೋಗ್ತೀವಿ. ಇನ್ನು ದೇಶ ಉದ್ಧಾರ ಆಗಲಿಲ್ಲ ಅಂತಂದರೆ, ಅಭಿವೃದ್ಧಿ ಕಾರ್ಯ ನಡೀಲಿಲ್ಲ ಅಂದರೆ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಕೆಲಸ ಸಿಗುವಂತಹದ್ದಾಗಲಿ ಅಥವಾ ಅವರ ಜೀವನ ಸುಗಮ ಆಗುವಂತಹ ಅವಕಾಶ ಇರುವುದಿಲ್ಲ. ಹಾಗಾಗಿ ಬಜೆಟ್ ಅನ್ನೋದು ಬಹಳ ಮುಖ್ಯ. ನಾವೆಲ್ಲರೂ ಜವಾಬ್ದಾರಿಯುತವಾಗಿ ಒಂದು ಸರ್ಕಾರ ಒಂದು ಬಜೆಟನ್ನು ಮಂಡಿಸಿದ್ರೆ ಯಾವ್ಯಾವ ಮೂಲಗಳಿಂದ ಅದಕ್ಕೆ ಆದಾಯ ಬರ್ತಾ ಇದೆ, ಎಷ್ಟು ಸಾಲ ಮಾಡ್ತಾ ಇದೆ, ಅದನ್ನು ಎಲ್ಲಿ ಖರ್ಚು ಮಾಡ್ತಾ ಇದೆ, ಅದು ನನ್ನ ಇವತ್ತಿನ ಅಗತ್ಯಗಳಿಗೆ ಮತ್ತು ಮುಂದಿನ ದೇಶದ ಪ್ರಗತಿಗೆ ಎಷ್ಟು ಜವಾಬ್ದಾರಿಯುತವಾಗಿ ನಮ್ಮ ಸರ್ಕಾರಗಳು ಅದನ್ನು ಖರ್ಚು ಮಾಡ್ತಾ ಇದ್ದೀವಿ ಅಂತ ತಿಳಿದುಕೊಳ್ಳುವಂಥ ಮತ್ತು ಅರಿತುಕೊಳ್ಬೇಕು, ಅದನ್ನು ಅದರ ಬಗ್ಗೆ ಮಾತಾಡಬೇಕು ಅನ್ನುವಂಥ ಜವಾಬ್ದಾರಿ ನಮ್ಮ ಮೇಲೆಲ್ಲ ಇದೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ. ನಮಸ್ಕಾರ.